ಷಡ್ಯಂತ್ರ ಅವ್ರದ್ದೇ ಇರ್ಬೋದು. ಷಡ್ಯಂತ್ರ ಅಂತ ಯಾರು ಹೇಳ್ತಾ ಇದ್ದಾರೆ ಬಿಜೆಪಿನವರು, ಅವ್ರದ್ದೇ ಷಡ್ಯಂತ್ರ ಇರ್ಬೋದು. ಅದರಿಂದ ಯಾರು ಕೂಡ ಪಾರದರ್ಶಕವಾದಂಥ ತನಿಖೆಗೆ ಅಡ್ಡಪಡಿಸುವಂಥ ರೀತಿಯಲ್ಲಿ ಮಾತಾಡಬಾರ್ದು. ನಮಗೆಲ್ಲರೂ ಕೂಡ ಭಾವನೆಗಳಿದೆ. ಧರ್ಮಸ್ಥಳ ಪುಣ್ಯಕ್ಷೇತ್ರ ನಮಗೂ ಕೂಡ ನಂಬಿಕೆ ಇದೆ, ಅಪಾರವಾದಂಥ ಗೌರವ ಇದೆ. ಅದನ್ನು ಯಾವುದಕ್ಕೂ ಯಾವ ಕಾರಣಕ್ಕೂ ಕೂಡ ಪಾವಿತ್ರ್ಯತೆಯನ್ನು ರಕ್ಷಣೆ ಮಾಡಬೇಕು, ಅದನ್ನು ರಕ್ಷಣೆ ಮಾಡಿ ತನಿಖೆ ಆಗಬೇಕು ಅಂತ ಸರ್ಕಾರದ ನಿರ್ಧಾರ ಇದೆ. ಅದೇ ಫ್ರೀ ಆ್ಯಂಡ್ ಫೇರ್ ಇನ್ವೆಸ್ಟಿಗೇಷನ್ ಇದು ಮೂಲಭೂತ ಹಕ್ಕು ನಮ್ಮ ಸಂವಿಧಾನದ ಅಡಿನಲ್ಲಿ. ಇದನ್ನು ಅರ್ಥಕೊಂಡಿರೋರು ಯಾರು ಕೂಡ ಬೇಜವಾಬ್ದಾರಿತನದಿಂದ ಮಾತಾಡೋದಿಲ್ಲ. ಅದರಿಂದ ಇವತ್ತು ತನಿಖೆ ಆದಾಗ ಯಾರ ಮೇಲೆ ಆರೋಪ ಇದೆ, ಯಾರ ಆರೋಪ ಹೊರಿಸಿದ್ದಾರೆ, ಎಲ್ಲರ ಮೇಲೆ ತನಿಖೆ ಮಾಡ್ತೀವಿ, ಪಾರದರ್ಶಕವಾಗಿ ಮಾಡ್ತೀವಿ, ತಪ್ಪಿತಸ್ಥರನ್ನ ಗುರುತಿಸ್ತೀವಿ, ಸತ್ಯ ಹೊರ ಬರಬೇಕು ಅಂತ ಹೇಳುವಂಥದ್ದೇ ಉದ್ದೇಶ. SIT ಮಾಡಿರೋದು ಕೂಡ ಅದೇ ಉದ್ದೇಶ. ಅದರಿಂದ SITಯ ತನಿಖೆಗೆ ಅವಕಾಶವನ್ನು ಮಾಡಿಕೊಡ್ಲಿ. ಏನು ವರದಿ ಬರ್ತದೆ ಅದಕ್ಕೆ ನಾವೆಲ್ಲ ಕೂಡ ತಲೆಬಾಗನ. ಕೊನೆಗೆ ನ್ಯಾಯಾಲಯ ಇದೆ, ನ್ಯಾಯಾಂಗ ಪ್ರಕ್ರಿಯೆಗಳಿದೆ, ಇದು ಎಲ್ಲರಿಗಿಂತ ಮೇಲಿರುವಂಥದ್ದು.
ಸರ್,
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಮಗಳು ಕಾಣೆಯಾಗಿದ್ದಾಳೆ ಅಂತ ಬಂದಂತ ಸುಜಾತ ಭಟ್ ಇವಾಗ ಯೂಟರ್ನ್ ಹೊಡೆದಿದ್ದಾರೆ ಸರ್. ಒಂದೊಂದು ಮಾಧ್ಯಮಗಳಿಗೆ ಒಂದೊಂದು ರೀತಿಯಾದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನನ್ನ ಮಗಳೇ ಇರಲಿಲ್ಲ ಅಂತ ಒಂದು ಮಾಧ್ಯಮ ಕೊಟ್ಟರೆ, ಇದೆಲ್ಲ ಷಡ್ಯಂತ್ರ ನನಗೆ ಒತ್ತಾಯಪೂರ್ವಕವಾಗಿ ಹೇಳಿಸುವಂತ ಪ್ರಯತ್ನ ಮಾಡಿದ್ದಾರೆ.
ನೋಡಿ, ಇದೆಲ್ಲ ಸೀದಾ ಇದ್ರ ಬಗ್ಗೆ ಎಲ್ಲ ನಾನು ಏನು ಪ್ರತಿಕ್ರಿಯೆ ಕೊಡೋಕ್ಕಾಗೋದಿಲ್ಲ. ಅವ್ರು ಯಾರು ಹೇಳಿದ್ರು ಏನಿದೆ, ಇನ್ನೊಬ್ರು ಏನು ಹೇಳಿದ್ರು ಅಂತ ಹೇಳುವಂಥದ್ದಲ್ಲ. ನಾನು ಇಷ್ಟನ್ನೇ ಹೇಳಕ್ ಬಯಸೋದು, ಭಾಳ ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಿದ್ದಾರೆ.
ಅಲ್ಲ, ತನಿಖೆ
ಈ ಒಂದು SITನ ಸ್ವಾಗತ ಮಾಡಿದ್ದಾರೆ. ಅದರಿಂದ ಯಾರು ದಾರಿ ತಪ್ಪಿಸ್ತಾ ಇದ್ದಾರೆ, ಯಾರು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಇದರ ಹಿಂದೆ ಯಾರಿದ್ದಾರೆ, ಇದೆಲ್ಲವನ್ನ ಗುರುತಿಸುವಂಥ ಕೆಲಸ ಪೊಲೀಸ್ನವರು. ಅವ್ರಿಗೆ ಅವ್ರ ಕೆಲಸ ಮಾಡ್ತಾರೆ, ಅವ್ರ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿ, ರಾಜಕೀಯ ಪಕ್ಷಗಳು ಕೂಡ ಬಿಡ್ಲಿ ಅಂತ ಹೇಳ್ತೀನಿ.
ಅಂದ್ರೆ ಇದ್ರಲ್ಲಿ ರಾಜಕೀಯ ಬೇರೆ ಬೇಯಿಸ್ಕೊಳ್ಳೋದು.
ಈಗ ನೋಡ್ತಾ ಇದ್ರೆ ಅವರ ಸಂಸ್ಕೃತಿ ನೋಡಿದ್ರೆ, ಅವ್ರು ಮಾಡ್ತಾ ಇರೋಂಥದ್ದು ನೋಡಿದ್ರೆ ಇದೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ, ಬೇರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ.
ಯಾಕಂತ ಹೇಳಿದ್ರೆ ಸ್ಟಾರ್ಟಿಂಗ್ SIT ಕೊಟ್ಟಂತ ಸಂದರ್ಭದಲ್ಲಿ ಸ್ವಾಗತ ಮಾಡಿದ್ರು. ಈಗ ನಂತರದಲ್ಲಿ ಕೆಲವೊಂದಷ್ಟು ಏನು ಸಿಗಲಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ವಾಯ್ಸ್ ರೈಸ್ ಮಾಡೋದು ಶುರು ಮಾಡಿದ್ರು. ಆಗ
ಅದೇ ಅದೇ ಅದೇನೆ ನಾನು ಅದನ್ನೇ ಹೇಳ್ತಾ ಇರೋದು. ಅದರಿಂದ ಕೊನೆಗೆ ಸತ್ಯ ಹೊರಗಡೆ ಬರಲಿ ಅಂತ ಹೇಳುವಂಥದ್ದು ಸರ್ಕಾರದ ನಿಲುವು. ಯಾರು ಸತ್ಯ ಹೊರಗಡೆ ಬರಬಾರ್ದು ಅಂತ ಇದ್ದಾರೆ ಅವ್ರು ಈ ಥರ ಮಾತಾಡ್ತಾರೆ ಅಷ್ಟೇ.
ಸರ್, ಈಗ ಅಪಪ್ರಚಾರ ಮಾಡಿದಂತ ಯೂಟ್ಯೂಬರ್ಸ್ ಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡಿದವ್ರ ಕ್ರಮ ಆಗಬೇಕು ಸರ್ ಮುಂದಿನ ದಿನ.
ಕಾನೂನು ಇದೆಯಲ್ಲ, ಯಾರು ಈ ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ. ಅದರಿಂದ ಕಾನೂನು ನಡಿನಲ್ಲಿ ಆಗ್ಬೇಕಾಗಿರುವಂಥ ಎಲ್ಲ ಕ್ರಮಗಳು ಕೂಡ ಜರುಗ್ತದೆ.
ಸರ್, ಈಗ ಆತನ ಹಿಂದಿರೋದು ಕೂಡ ತನಿಖೆಯಾಗಿ ಬಂಧನ ಆಗುತ್ತೆ. ಯಾಕಂತ ಹೇಳಿದ್ರೆ ಆತ ಏನ್ ಹೇಳಿದಾನೆ, ಈಗ ಒಂದಷ್ಟು ತಿರುಚುವಂತ ಕೆಲಸಕ್ಕೆ ಮುಂದಾಗಿದೆ ಅಂತ ಒಂದು ತಂಡ ವಾದ ಮಾಡ್ತದೆ, ಇನ್ನೊಂದು ತಂಡ ಇಲ್ಲ ಆತನೇ ಬೇಕು, ಆತನಿಂದ ಯಾಕೋ ಷಡ್ಯಂತ್ರ ಇದೆ, ಅವರೆಲ್ಲ.
ಕೂಡ ಅವ್ರ ಕ್ರಮ ಆಗ್ಬೇಕು ಅನ್ನುವಂಥ ಮಾತು ಹೇಳ್ತಾರೆ.
ಆಗಲೇಬೇಕು. ಈಗ ಅವರು ಸುಳ್ಳು ಹೇಳಿ ಒಬ್ಬ ಇಂಥ ಒಂದು ಸೂಕ್ಷ್ಮವಾದಂಥ ವಿಚಾರ, ಜನರ ಭಾವನೆಗಳನ್ನು ಕೆರಳಿಸುವಂಥ ವಿಚಾರ, ಇದನ್ನ ದುರ್ಬಳಕೆ ಯಾರು ಮಾಡಿದ್ರೆ ಅವ್ರ ಮೇಲೆ ಕೂಡ ಕ್ರಮ ಆಗ್ಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.